Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನು. ಇನಿ ಮುಲ್ಲಲ್ ಇನಿ ವೆನಸ್ಡೇ. ಅಂಚ ಎಂಕಲ್ನ ಕ್ಲಾಸ್ ಇನಿ ಆಟಿಡೊಂಜಿ ದಿನ ಅಂದ್ ಮನ್ಪೆರತೆ, ಫುಲ್ ಸ್ಪೆಷಲ್ ಐಟಮ್ ಪೂರ ಮಂತುದು. ಅಂಚ ಅವು ಇನಿ. ಸೊ ಎಂಕ್ಲೆಗ್ ಒಂಜಿ ಲೇಟ್ ಇನಿ ಪೋರೆ, ಒಂಜಿ ಗಂಟೆ ಆನಗ ಅಂಚ ಅವು ಐಟಮನ್ನು ಕೊನೊದು ಅವ್ಲ ಆಶ್ರಮದ ಆಶ್ರಮಡ್ ಕೊರ್ರೆಗೆ. ಸೊ ಅಂಚ ಎಂಕುಲು ಐನ್ ಪತ್ತೊಂಜಿ ಗಂಟೆನ ಬರ್ರೆ ಪಂತೆರ್. ಅಂಚ ಒರಿ ಒರಿ ಒಂಜೊಂಜಿ ಐಟಮ್ ಪೂರ ಮಂತ್ ಕನವೊಂದುಲ್ಲೆರ್. ಅಂಚ ಯಾನ್ ದಾದ ಐಟಮ್ ಪಂಡ ಉಂದುವೆ ನೆಲನೆಕ್ಕರೆದ ಚಟ್ನಿ. ಲಾಸ್ಟ್ ಟೈಮ್ ರೆಸಿಪಿಲ ಪಾಡ್ದಿತ್ತೆ, ನಿಕುಲು ತೂದಿಪ್ಪರಂದ್ ಎನ್ನುವೆ. ಮಸ್ತ್ ಎಡ್ಡೆಗೆ ಹೆಲ್ತ್ಗ್ಲ. ಬೊಕ್ಕ ಇತ್ತೆದಕ್ಲೆಗ್ ಕೆಲವೆರೆಗ್ ಗೊತ್ತುಜ್ಜಿ ಐತ ಬಗ್ಗೆ. ಅಂಚ ಬೇತಕ್ಲೆಗ್ಲ ಗೊತ್ತಾಡು ಪನ್ಪಿನ ಉದ್ದೇಶಡ್ದ್ ಯಾನ್ ಐನ್ ಮಂತ್ ಕೊನೊಂದುಲ್ಲೆ ಚಟ್ನಿನ್. ಅಂಚ ಇತ್ತೆ ಮಾಮಿ ಮಂತೊಂದುಲ್ಲೆರ್, ಮಾಮಿ ಮಂತೊಂದುಲ್ಲೆರ್. ಐನ್ ಪೂರ ಪೊತ್ಪರೆ ಉಂಡು ನೆಯ್ಟ್. ಅಂಚ ಐನ್ ಇತ್ತೆ ಪೊತ್ತೊಂದುಲ್ಲೆರ್. ನೆಲನೆಕ್ಕರೆದ ಒಂಜಿ ಎಲ್ಯ ದೈ, ಐತ ಸೊಪ್ಪುನು ಪೊತ್ಪೊಡು. ಪೊತ್ತುದು ಬೊಕ್ಕ ಫುಲ್ ಕಡೆಯರೆ ಉಂಡು. ಅಲ್ಲೇ ಮೂಲು ಉಂದು ಪೊತ್ತು ದೀನ್ಯ, ಉಂದು ಇತ್ತೆ ಪೊತ್ಪರೆ ಪಾಡ್ನ್ಯ ನೀರುಳ್ಳಿ. ಉಂದು ನೆಲನೆಕ್ಕರೆದ ಸೊಪ್ಪು ಬೊಕ್ಕ ತಾರೆ ಉಂಡು ಪೊತ್ಪರೆ. ಉಂದೊಂಜಿ ಕಾಯರ್ ಪುಳಿತ ಸೊಪ್ಪು, ಐನ್ಲ ನೆಯ್ಟೆ ಪೊತ್ತಿನಿ, ಉಂದೆಲ್ಲ ನೆಯ್ಟೆ ಪೊತ್ತಿನಿ. ಉಂದೇ ಇಂಚ ಬರ್ಪುಂಡು ನೆಲನೆಕ್ಕರೆದ ದೈ, ಮಸ್ತ್ ಎಡ್ಡೆಗೆ ಹೆಲ್ತ್ಗ್. ಅಂಚ ಉಂದು ಕಾಂಡೆ ಒಂಬತ್ತು ಗಂಟೆ ಆಯಿನ ಹತ್ರ ಅವು ಕುಡೊಂಜಿ ಕಾಯರ್ ಪುಳಿತ ದೈ ಇಂದ್ ಪಂಡತೆ. ಅಲ್ಪ ಆಂಟಿನ ಇಲ್ಲದ ಪಿರಾಡ್ ಉಂಡುಗೆ ಮಲ್ಲ ದೈ, ಐನ್ ತೋಜವೆ ನಿಕ್ಲೆ ಗುರ್ತೊಗು. ಬೊಕ ನೆಲನೆಕ್ಕರೆದ ದೈ ತೂಯರತೆ, ಅವು ಮಸ್ತ್ ಪಂಡ ನೆಲಟ್ಟೆ ಪೋಪಿನಿ ಬೂರು ಲೆಕ್ಕ. ಉಂದೇ ಆಂಟಿನ ಇಲ್ಲಡ್ ರಡ್ಡ್ ಪೂ ಆತುಂಡು, ಶೋಕ್ ಆತುಂಡು. ವಾವ್, ಕೊಯ್ತುಜೆರ್ ಆಂಟಿ. ಆಂಟಿ ಪೋಯರಾ ಉಲ್ಲೆರಾ? ಆರ್ ಅಂಗನವಾಡಿ ಟೀಚರ್ ಅಂದ್ ಕೇಂದಿತ್ತಾರೆ ನಿಕುಲು ಅಂದ್. ಅಂಗನವಾಡಿ ಟೀಚರ್ ಆರ್ ಪೋತುಜೆರ್. ಅಲ್ಲೇ ಮೂಲುಂಡು ದೈ, ಅಲ್ಲೇ ಉಂಡು ಒಂಥರ ಮುಳ್ಳು ಮುಳ್ಳು ಇಪ್ಪುಂಡು ಆಯ್ತಾ ಪಿರಾಡಿ ಇರೆಟ್ ಆಯ್ತಾ. ಕೊಡಿ ಮಾಮಿ ಕೊಯ್ಯೆರ ಅಂದ್. ಇನ್ನ ಪುಳಿತ ಅಲ್ಲೇ ಮೂಲುಂಡು ಉಂದು ಐನ್ಲ ಐಕ್ ಪಾಡ್ದೆರ್ ಚೂರು. ಉಂದೇ ಉಂದು ಮುಳ್ಳು ಮುಳ್ಳು ಉಂಡು ಐಟ್ ತೂನ ಗೊತ್ತಾಪುಂಡು. ದೈ ನೆಟೆ ಪೂರ ಇರೆಟ್ ಪೂರ ಎಲ್ಯ ಮುಳ್ಳು ಮುಳ್ಳು.
ತಾರಾಯಿ ತಾರಾಯಿಲ ಪೊತ್ತುಂಡು. ಇತ್ತೆ ಮಾಮಿ ಕಡೆ ಉಂದುಲ್ಲೆರ್. ಐಕ್ ನಾಲ್ ಮುಂಚಿ ಬೊಕ್ಕ ಸಾಸಿವೆ ಪಾಡ್ದು, ಸಾಸಿವೆ ಬೊಕ್ಕ ಬಣ್ಣ ಕಡೆದ ಮಂತ ಮುಗ್ಗೆರ ಆನಗ ಪಾಡ್ನು ಸಾಸಿವೆ, ಮುಂಚಿ, ನೀರುಳ್ಳಿ, ಅವು ತಪ್ಪು ನೆಲನೆಕ್ಕರೆಲ್ಲ ಕಾಯರ್ ಪುಳಿ ತಪ್ಪು. ಮುಳ್ಳು ಮುಳ್ಳುಂಡದೆ. ಬೊಕ್ಕ ಕಲ್ಲಡ್ ಕಡೆಂಡ ಟೇಸ್ಟ್ಗೆ ಅಂಚ ಕಲ್ಲಡ್ ಕಡೆಪುನು ಓಲಾತೆ ಕಲ್ಲಡ್ ಕಡೆಂಡನತೆ ಟೇಸ್ಟ್. ಬೊಕ್ಕ ಮಸ್ತ್ ನೈಸ್ ಆಪುಂಡು. ತಾರಾಯಿ ಪಾಂಡು ತಾರಾಯಿ ಪಾಡ್ದು ಸಣ್ಣ ಆವೊಡು, ಮಸ್ತ್ ಚೆನ್ನ ಆವೊಡು. ಹಾಯ್ ಗೈಸ್, ಆಂಡ್ ಸೀರೆ ತುತ್ತಾರೆ ಅಮಸರ ಅಮಸರ ಆಂಡ್. ಓಕೆ ಬಿತ್ತ ಚೇಂಜ್ ಬಂದಿಜ್ಜಿ ಮಲ್ಲೆಜ್ಜಿ ವರತೆ ಸಿಂಪಲ್ ಕಂಪಲ್ಸರಿ ಅವಲ ಇಜ್ಜಿಂಡ ಮಲ್ಲೆಜ್ಜಾಂಡ್. ಸೀರೆ ಪಾಡ್ನೆಟ್ ಇತ್ತುಜಿ. ಚಟ್ನಿ ಮಂತ್ ಪತ್ತ ಉಂಡು. ಬೊಕ್ಕ ಅವ್ಲು ಪೂರ ಬೈದೆರಿಗೆ ಪತ್ತೊಂಜಿ ಗಂಟೆಗೆ ಎತ್ತೊಡು ಒಂದು ಪಂತೆರ್. ಎನ್ನ ಪತ್ತೊಂಜಿ ಗಂಟೆ ಮೂಲೆ ಆಂಡ್. ಪೋರೆ ಆಪುಂಡು ಅರ್ಧ ಗಂಟೆ ಸಾದಿ ಚೂರು ನಡಪರತೆ. ಅಂಚ ಇತ್ತೆ ಪಿದಡಿಯ ನನ್ನ ಪೋದು ತೂಕ ಮಾತೆರ್ನ ಐಟಮ್ ಮಲ್ಲ ಮಲ್ಲ ಎನ್ನ ಎಲ್ಯ ಎಲ್ಯಡವು ಒಂಜಿ ಒಂಜಿ ತಾರಾಯ್ದ ಮಂತೀನಿ ಒಂತೆ ಆಯ್ಲೆಕ್ಕ ತೋಜುಂಡು. ಬೊಕ್ಕ ಮಲ್ಲೆಚ್ಚಿ ಯಾವ ಚುಚ್ಚುರು ಚಟ್ನಿ ಚೂರತೆ ಪಾಡುನು ಅಂಚ ಯಾವೊಂದುಲ್ಲ ತೂಕ ಅಕುಲು ದಾದ ಪನ್ಪೆರಂದು. ಸೊ ಪೊಯ್ ಮಾಮಿ ಆತಾಡಲ ಮಂತ್ ಕೊರಿಯೆರ್. ಕಡೆದು ಪೂರ ಬಂಗಾಂಡ್ ಮಸ್ತ್ ಅವು ಕಡೆಯಂದೆಲ್ಲ ಮಸ್ತ್ ಟೈಮ್ ಆದಿತ್ತು ಅಂಚ ಅದು ಕಲ್ಲುಡು ಕಡೆಯಿನಿ ಕಲ್ಲುಡು ಕಡೆಯಿನ ಇಟ್ಟು ಟೇಸ್ಟ್ ಮಸ್ತ್ ಶೋಕ್ ಆತುಂಡು. ಅಂಚ ತೂಕ ಬರ್ಸ ಒಂಜಿ ಇಜ್ಜಿ ಅಂಚ ಅದು ಎಡ್ಡೆ ನಡಪರೆ ಇಜ್ಜಿಂಡ ಕಿರ್ಕಿರಿ. ಪೋಯಿ ಪೋದು ಬೊಕ್ಕ ತಿಕ್ಕುವ ನಿಕ್ಲೆಗ್. ಹೇ ಗೈಸ್, ಯಾನ್ ಫೈನಲಿ ಬತ್ತೆತ್ತಿಯ ಕ್ಲಾಸ್ ಬನ್ನ ಮಾತೆರ್ಲ ಬೈದೇರು. ಮಾತೆರ್ನ ಐಟಮ್ ಉಂಡಲೆ ಅವ್ಲು ಟೇಬಲ್ ಉಂಡತೆ ಅವು ಪೂರ ಮಾತೆರ್ನ ಐಟಮ್. ಸಾರಿ ಪಾಡ್ತೇರು ಮಾತೆರ್ಲ, ಒರ್ತಿ ಪಾಡ್ದಿಜೆರ್ ಬೊಕ್ಕ ರಡ್ಡ್ ಜನ ಪಾಡ್ದಿಜೆರ್, ಬೊಕ್ಕ ಕೆಲವೆರ್ ಪೂರ ಪಾಡ್ತೇರು. ಬೊಕ್ಕ ತೋಜಾವೆ ಐಟಮ್ ಪೂರ ದಾದ ಉಂಡು ಮಾತೆರ್ನ. ಹಾಯ್ ಎಂಕ್ಲು ಪಿದೈ ಬತ್ತ ಕ್ಲಾಸ್ ಹಿಡ್ದು ಫೋಟೋದ ನಾಲ್ ದೆಪ್ಪುಗಂದು ಫೋಟೋ ದೆತ್ತದಾಂಡ್. ಇತ್ತೆ ಸ್ಟಾರ್ಟ್ ಆತಿಜಿ ದಾಲ ಅಂಚ ಕುಲೋಂದ ಅರ್ನ ಫೋಟೋಸ್ ಪೋಸ್ ಪೋಸ್ ಒಂದುಂಡು. ಶೋಕು ವೆದರ್ ಗಾಳಿ ಶೋಕು ಬರೋನು. ಗೈಸ್ ಪೂರ ಉಲಾಯಿ ಪೋಂದುಲ್ಲ ಭಜನೆ ಉಂಡುಗೆ ಭಜನೆ ಬೊಕ್ಕ ಉಂದಾದಿಪ್ಪೊಡು ಡಿಶ್ ಪೂರ ತೂಕ ದಾದಂದು ಗೊತ್ತಿಜ್ಜಿ. ಆಶ್ರಮದ ಉಲಾಯಿ ಪೋಂದುಲ್ಲ ನಾಯಿ ಉಂಡು ಉಲ್ತ ನಾಯಿ ಒಂಜಿ ಬಾರಿ ಶೋಕು ಅಲ್ಲ ಅಲ್ಲ ಬಿಲಾಡವಣ ಎಂಗಲ ಗೊತ್ತುಂಡ ಈಗ ಊರಳಿದ. ಏ ಅಲೆ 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 ಹಾ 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 ಬೊಕ್ಕ ತಿಕ್ಕು ಎಂಕುಲವ ಬಾಯ್. ಅಯ್ಯೋ ತೂಪುಂದುಲ್ಲ ಅವೇ ವಾಸನೆ ಆರ್ಪುಂಡು ನಾಯಿ. ಹಾಂ ಪೂರ ಉಲ್ಕೊನೋದಿ ಒಂದುಲ್ಲೇರು ಆಶ್ರಮ. ಪೂರ ಪೂರ ಐಟಮ್ ದೀಯೊಂದುಲ್ಲ. ಈತ್ ಪೂರ ಐಟಮ್ ಉಂಡು ಮಲ್ಲ ಉಂಡಲೆ. ಉಂದು ಪೂರ ಚಟ್ನಿ ಐಟಮ್, ಅವು ಪೂರ ಬೇತೆ ಬೇತೆ ಐಟಮ್. ಹಾಯ್ ಐಟಮ್ ಪೂರ ಅವ್ಲು ದೀದ್ ಬತ್ತ ಐಟಮ್ ದೀದ್ ಬತ್ತದು ಇತ್ತೆ ಭಜನೆ ಉಂಡುಗೆ ತೀರ್ಥ ಉಂಡು. ಗೈಸ್ ಫುಲ್ ಓಪನ್ ಮಂತೊಂದುಲ್ಲೆರ್ ಇತ್ತೆ ಐಟಮ್. ನೆಟೆ ಪೂರ ಚಟ್ನಿ ಐಟಮ್ ಉಂಡು. ಉಂದದೆ ಉಂದು ಕಂಚಲ ಗೈಸ್, ಉಂದು ಪೂರ ಚಟ್ನಿ ಐಟಮ್ ಉಪ್ಪಡ್ ಬೊಕ್ಕ ಕಂಚಲಲ ಅಂಬಡೆಲ. ಒಂದಿನೆ ನುರ್ಗೆ ನುರ್ಗೆ ಸೊಪ್ಪು ಪೆಲತರಿ, ಒಂದು ಪೊಡಿ ಚಟ್ನಿಗೆ, ಒಂದು ಚಟ್ನಿ, ಒಂದು ಎನ್ನ ಚಟ್ನಿ, ನೆಲನೆಕ್ಕರೆ ಚಟ್ನಿ. ಇಲ್ಲಿ ಎದುರಿಡಿ ಯಾನು ತಪ್ಪು ಕನದಿನಿ. ಹ್ಮ್ ಯಾರು ಯಾರು ಅದು ತಪ್ಪು ತಿನ್ನುವ
ನೆಲನೆಕ್ಕರಂತೆ.
ಹ್ಮ್ ಅದೇ ಪೂರ ಸಟ್ಟಾತ ಜಿಯಾನ್ ಸಟ್ಟ ಆಯ್ಬೇಕದ ಎರಡು ಪಾತ್ರ ಪಾತ್ರರೊಂದಿಗೆ ಏರ್ ಪಾತ್ವೇರು ಗೊತ್ತಿಜ್ಜಿ.
ಇರೇನಾ
ಗಾಯ ಸ್ವಾಮೀಜಿ ಬತ್ತರಿತ್ತ ಟೇಸ್ಟ್ ಮನ್ಪರೆ.
ಹೇಳಿ, ಯಾವ ಏನೇನು ಐಟಮ್ ಹೆಸರು ಹೇಳ್ಬೇಕು, ಐಟಮ್ ಎಲ್ಲ ನಿಮ್ದು ಮತ್ತೆ ಇದರಲ್ಲಿ ಬರ್ತದೆ ಎಲ್ಲ. ಅಂಚೆ ನಿಕ್ಲ ಫೋಟೋ ಬರಡತ್ತ ಪೇಪರ್ ಅಂಚೆ.
ಬಲ್ಲೆ ಯಜಮಾನ್ದು ಹೋಯ್ತಾ? ಒಂದು ಚೂರು ಚೂರು ಬರ್ಲೆ, ಚೂರು ಚೂರು ಚೂರು. ಏನು ಬುಧಾರ್ ಬಂತಿದ್ದಾರೆ?
ಪುಂಬೆಲ್ಲ ಕಡ್ಲೆಲ್ಲ.
ಓ,
ಮುಂಚಿತ ಕೊಡಿ ಸರ್.
ಹೌದು. ಇವೆಲ್ಲ ಸೇರಿ ಒಂದು ಕ್ಯಾಟರಿಂಗ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು?
ಚೂರಂಚಿ. ಹ್ಮ್ ಅಕ್ಕಿ ಹಾಕಲ್ ಬರೋ ಅಂತಂದೇರು ನಮ್ಮ ಗೈಸ್. ಇತ್ತೆ ನಮ್ಮ ಬಾರಿ ಪೂರ ಟೇಸ್ಟ್ ಮನ್ಪರುಂಡು. ಇಂದಾದೆ ಉಪ್ಪಡ ಇರ್ನ ಲೆಕ್ಕೊಡ ಪಾಡ್ಲೆ ಪಾಡ್ಲೆ. ಒಂದು ಚಟ್ನಿ,
ಶೇಂಗಾ ಚಟ್ನಿ,
ಶೇಂಗಾ ಚಟ್ನಿ, ಕುಡು ಚಟ್ನಿ, ಅವೆನ್ನನೆ
ಇದು ನೆಲನೆಕ್ಕರೆ ಚಟ್ನಿ, ನೆಲನೆಕ್ಕರೆ. ಇದು ಹುರುಳಿ ಚಟ್ನಿ,
ಹುರುಳಿ ಚಟ್ ಅತ್ತಿ. ಒಂದು ಚಟ್ನಿಗೆ ಜಾಗ ಯಾವ ಅಂದು ಪ್ಲೇಟ್.
ಇದು ತಿಮರೆ ಚಟ್ನಿ, ತಿಮರೆ ಚಟ್ನಿ.
ಅವು ಮಲ್ಲೆಜ್ಜಿ ಒಂದು ಪಾಡಿ ಯಾವಿ.
ಇದು ಕುರ್ಮಾ, ಕುರ್ಮಾ.
ಒಂದು ತೇಟ್ಲ ತೇಟ್ಲ ಲಂಬಲ ಪೆರತ್ತರಿ,
ನುಗ್ಗೆ ಸೊಪ್ಪು ಪದಿಂಗಿ,
ನುರ್ಗೆ ಸೊಪ್ಪು ಪದೆಂಗಿ,
ಕಡಲೆ ಮನೋಲಿ,
ಚೂರ್ ಚೂರ್ ಪಾಡಿಲೆ ಚೂರಿಯ ಕಡ್ಲೆ ಚೂರಿಯ. ಹ್ಮ್ ಪೂಂಬೆ ಕಡ್ಲೆ
ಸೋಯಾಬೀನ್ ಕಡಲೆ,
ಚೂರಿಯ ಕನಿಲೆ ಪದೆಂಗಿ ಅವು ಸ್ಪೆಷಲ್ ತಿನ್ನೋಡು. ಉಪ್ಪಡ್ ಪಚ್ಚಿರು ಕಲ್ಟ್ ಎಂಕ್ ತಿನ್ರ ಒಂಜಿ ಒಂಜಿ ತುಂಡು ಬೇಡ. ಹಾ ಬತ್ತೆ ಒಂದು ಬೊಕ್ಕದೆ ತೊನ್ವೆನ್ ಅಂದೆ ನೆನ್ನೊರ ಖಾಲಿ ಅನ್ಪುಗನ ಅಂಜಿ ಪಾಡಿ ಪೊಡಿ.
ರಡ್ಡೆ ತಿನ್.
ಓ thank you. ಗಟ್ಟಿ ಬೊಕ್ಕ ಅರ್ಪೆ ನಾನಂತ ಉಂಡು ಇತ್ತು ಇದು ಇರ್ ಪೂರ ದೆತ್ತಂಡರ ಪಲಾವ್ ಉಂಟು ತನ್ನಿ. ಗಾಯ್ಸ್, ಎಂಕುಲ್ ದೆತ್ತೊಂಡ ಕೆಲವರು ಬಲಸೊಂದುಲ್ಲೇರು. ಎಂಕಲ್ ದೆತ್ತೊಂದು ಬೊಕ್ಕ ಎಂಕಲ್ ಬಲಸುವಂಗು.
ಒಂತ ಐಟಮ್ ನಲ್ಲ ಉಂಡು ಮಸ್ತ್ ಬಗೆ. ಒರನೆ ಕುಲ್ಲಾಂಡು ಬಟ್ಟಲ್ಡು. ಗೈಸ್, ಒರತ ಖಾಲಿ ಆಂಡು. ಇತ್ತೆ ನೆನ್ನು ಪೂರ ದೆತೊನ್ವೆನ್. ಗೈಸ್, ಸೇಮೆ ದಡ್ಡೆ, ಪುಂಡಿ ಬೊಕ್ಕ ಉಂದು ನೀನೆ ಪತ್ರಡ್ಡೆ ಬೊಕ್ಕ ಉಂದು ಮೂಡೆ. ಮೂಡೆ ಮಸ್ತ್ ಸಾಫ್ಟ್ ಆತುಂಡು. ಹಾಯ್ ಗೈಸ್, ಆಂಡ್ ಪೂರ ತಿಂದುದು ಬಜ್ಜಿ ಟೈಟ್ ಆಂಡವೆ. ಲಾಸ್ಟ್ಗು ಚೆಕ್ ಬೇರೆ ಮರಿಯತ್ತೆ. ಅಂಚ ಏತ್ ಗೊತ್ತುಂಡು ಮುಪ್ಪತ್ಮೂಜಿ ಬಗೆ ಎಂಗಲ್ಲ ಬಂಜಿಡವು ಒಲ್ಪರ್ದು ಓಡೆ ಪೋಣು ಅಂತ ಗೊತ್ತಿಜ್ಜಿ. ಇಜ್ಜಿ ಪೂರ ಐಟಮ್ ದೆತೊಂದುಜಿ ಆತೈನ್ ತಿನ್ನುಂಡ ಆವ. ಐಟಿಯಾನ್ ರಡ್ಡ್ ಹೋಲಿಗೆಲ್ಲ ಒಂಜಿ ಲಾಡುಲ ತಿನರ ಆಯ್ಜಿಂದು ತೊಟ್ಟೆಡ್ ಕಟೊಂದು ಪತ್ತೊಂದು ಪೋದುಲ್ಲ. ಅಯ್ಯೋ, ಅತ್ ನೆನ್ನೆಲ್ಲ ತಿಂಡ ಬಂಜಿಡಿತ್ತು ನಾವು ಪೂರ ಬರು. ಅಂಚ ಆಂಡ್ ಪೂರ ಮುಗ್ಯೊಂದು ಬತ್ತುಂಡು. ಒರಿನೈನ್ ಆಶ್ರಮಗ್ ದಿಯರ್ತೆ ಆಶ್ರಮದ ಜೋಕ್ಲೆಗ್. ಅಂಚ ಕೆಲವು ಬಗೆ ಒರಿದುಂಡು, ಕೆಲವು ಬಗೆ ಒರಿದುಜಿ. ಎಂಗಲ್ಲ ಬಾಜನ ಇನಿಯ ಕೊನಾರ್ನ ಎಲ್ಲೆ ಕೊನಾರ್ನ ಅದು ಗೊತ್ತುಜ್ಜಿ ಕುಲೊಂದ. ಐಟಮ್ ಪೂರ ಶೋಕ್ ಇತ್ತುಂಡು ಅಂಡ ತಿನರಾಯ್ಜಿ. ನನ ಎಲ್ಲ ಕುಲೊಂದು ಎನ್ನು ಆ ಇತ್ತುಂಡತ್ತ ಕೋಡೆ ತಿಂತುಜತ್ತ ಅಂದ್ ಇತ್ತೆ ತಿನ್ನರ ಒಂದಿಜ್ಜಿ. ಬೊಕ ಚಟ್ನಿ ಚೂರ್ ಚೂರೆ ಮಂದಿನ ಎಡ್ಡೆ ಅಂಡ್. ದಾಯೆ ಪಂಡ ಚಟ್ನಿನ ಚೂಚೂರೆ ದೆತೊಂತೆ ಸುಮಾರು ಬಗೆ ಚಟ್ನಿ ಇತ್ತುಂಡು. ಎನ್ನಂಜಿ ಮಾತೆರೆಗ್ಲ ಖುಷಿ ಆಂಡ್ ನೆಲ ನೆಕ್ಕರೆದ ಚಟ್ನಿ ತೂದು. ಅಂಚ ಬೊಕ್ಕ ವಿಡಿಯೋ ಪೂರ ಮಂತುದೆರ್ ಒಯ್ಟ ನ್ಯೂಸ್ ಬರ್ಪುಂಗೆ ಒಯ್ಟಂದು ಗೊತ್ತುಜ್ಜಿ. ಐಟ್ ಎನನೇ ದುಂಬು ನೂಕುದೆರ್ ಪಾತೆರಿ ಪಾತೆರಿಂದ್ ಪಾತೆರ್ದೆ ದಾದಾ ಪುಣುಂದು ಗೊತ್ತುಜ್ಜಿ. ತೂಕ ಒವು ನ್ಯೂಸ್ ಉಂದು ಗೊತ್ತಾಂಡ ಯಾನ್ ನಿಕ್ಲೆ ಪನ್ಪೆ ತೂಲೆ. ಎಂತಲೆ ವಾಕಿಂಗ್ ಅಲ್ಲ ಜಂಪ್ ಅಣ್ಣ ಜಂಪ್ ಉಂಡವು ಅಲ್ಲ ಪಲ್ಲೆಗಾಗೆ ಉಂಡದ. ಹಾಯ್ ಗೈಸ್, ಆಂಡ್ ಆಟಿಡ್ ಒಂಜಿ ದಿನ ಎಂಗಲ್ಲ ಪಿದಾಡ್ನಿ ಎಂಕಲ್ಲ ಐಟಮ್ ಒಂದು ಟಿಫಿನ್ ಪೂರ ಕಂತಿತ್ತದೆ ಇಂದೆಕದ ಬತ್ತ. ಬಾಯ್. ಅಂಚ ಆಂಡ್ ಇನಿತ ದಿನ ನನ್ನ ಪೋಯಿ ಇಲ್ಲಡೆ ಇಲ್ಲಡೆ ಪೋದು ಬೊಕ್ಕ ತಿಕ್ಕುವೆ ಅನ್ನಿಕ್ಲೆ.
ವಿಡಿಯೋಡು ಫುಲ್ ಐಟಮ್ ಎಂಕ್ ತೋಜಾರೆ ಆತಿಜಿ. ಉಂದುವೇ ವಿಡಿಯೋ ಮಂತುದೆರತೆ ಐನ್ ಕುಡೊಂಜಿ ಯೂಟ್ಯೂಬ್ ಚಾನಲ್ ಡ್ ಪಾಡ್ದೆರ್. ತಪೋವನದ ಯೂಟ್ಯೂಬ್ ಚಾನಲ್ ಉಂಡು ಸುದ್ದಿ ನೈನ್ ಇಂದ್. ಐನ್ ಪೋದು ಸಬ್ಸ್ಕ್ರೈಬ್ ಮನ್ಪುಲೆ. ಐತ ಲಿಂಕ್ ಯಾನ್ ಡಿಸ್ಕ್ರಿಪ್ಷನ್ ಡ್ ಕೊರ್ದಿಪ್ಪುವೆ. ಎಂಕಲ್ನ ಆಟಿ ತಿಂಗೊಲ್ದ ವಿಶೇಷ ಅಂದ್ ಒಂಜಿ ವಿಡಿಯೋ ಉಂಡು, ಐನ್ ತೂಲೆ, ತೂದು ಸಪೋರ್ಟ್ ಮನ್ಪುಲೆ.